ಎಲ್ಲ ತಮ್ಮ ತಮ್ಮ ವಾದವನ್ನ ಮಂಡಿಸಿ ಬಂದಿದ್ದಾರೆ. ನೋಡ್ರಪ್ಪ, ನಂದಿದು, ನನ್ನ ಕಂಡೀಷನ್ ಇದು, ಹೇಳೋದು ಹೇಳಿದೀವಿ, ಮಾಡೋದು ಬಿಡೋದು ನಿಮಗ್ ಬಿಟ್ಟಿದ್ದು ಅಂತ ಹೇಳಿ ಇಬ್ರು ಹೇಳ್ಬಿಟ್ಟು ಬಂದಿದ್ದಾರೆ. ಹಾಗಾದ್ರೆ DK Shivakumar ಅವ್ರು ಏನ್ ಹೇಳಿದ್ರು? ಎರಡೂವರೆ ವರ್ಷ ಆಯ್ತು ಸಿಎಂ ಮಾಡಿ. ಸಿದ್ದರಾಮಯ್ಯ ಅವ್ರು ಹೇಳಿದ್ದೇನು? ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳಿದ್ದಾರೆ. ಈ ಮಾತುಗಳು ಏನಕ್ಕೆ ಬಂತು ಅಂತ ಹೇಳ್ತೀನಿ. ವಿಧಾನಸಭಾ ಚುನಾವಣೆಯಲ್ಲಿ ಕಳೆದ ಬಾರಿ ಅಭೂತಪೂರ್ವವಾದಂತ ಗೆಲುವು ಸಿಕ್ತು. ಆ ಗೆಲುವಿಗೆ ಕಾರಣಕರ್ತರಾದಂಥವ್ರು ಪ್ರಮುಖವಾಗಿ DK Shivakumar ಅವರು ಅಂತ ಹೇಳ್ತಾರೆ. ಆದ್ರೆ ಸಿದ್ದರಾಮಯ್ಯ ಏನ್ ಹೇಳ್ತಾರೆ? ಅಹಿಂದ ಮತಗಳಿಂದ ನಾವು ಗೆದ್ದಿರೋದು ಅಂತ ಹೇಳ್ತಾರೆ. ಈ ಕಡೆ DK Shivakumar ಅವರು ನನ್ನ ನಾಯಕತ್ವದಿಂದ, ತನ್ನ ಲೀಡರ್ಶಿಪ್ ನಲ್ಲಿ ಇಷ್ಟು ಸೀಟ್ ಬಂತು ಅಂತೇಳಿ. ಯಾಕೆ DK Shivakumar ಹೇಳ್ತಾರೆ ಅಂತಂದ್ರೆ, ಇನ್ನು ಚುನಾವಣೆ ಫಲಿತಾಂಶ ಬಂದಿರಲಿಲ್ಲ. ಅಲ್ಲಿ ಒಂದಷ್ಟು ಸಮೀಕ್ಷೆ ವರದಿಗಳು ಬಂತಲ್ಲ, ಆ ಟೈಮಲ್ಲಿ ಬಿಜೆಪಿ ಲೀಡ್ ಇರುತ್ತೆ ಅಂತ ಹೇಳಲಾಗ್ತಾ ಇತ್ತು, ಕಿಂಗ್ ಮೇಕರ್ ಆಗ್ತಾರೆ ಕುಮಾರಸ್ವಾಮಿ ಅವರು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ DK Shivakumar ಅವ್ರ ಮಾತು ಹೇಳ್ತಾರೆ, ನಾನು ಯಾವುದೇ ಸಮೀಕ್ಷೆ ನಂಬಲ್ಲ, ಒನ್ ಟ್ವೆಂಟಿ ಫೈವ್ ಪ್ಲಸ್ ನಮದ್ ಬರುತ್ತೆ, ನೂರ ಮೂವತ್ತು ಬರುತ್ತೆ ನೋಡಿ ಅಂತ ಹೇಳಿದ್ರು. ಅದೇ ನಂಬರ್ ಬಂತು, ಅದೇ ವಿಶ್ವಾಸದಲ್ಲಿದ್ದು. ಅದಾದ ಬಳಿಕ DK Shivakumar ಅವರು ಮತ್ತೆ CM Siddaramaiah ಅವರು ಇಬ್ರು ಕೂಡ ದೆಹಲಿಗೆ ಹೋಗ್ತಾರೆ. ನನಗ್ ಸಿಎಂ ಪಟ್ಟಾಭಿ ಕಟ್ಟಿ ಅಂತೇಳಿ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ ನನ್ನ ಕಟ್ಟಿ ಅಂತ ಅವ್ರು ಹೇಳ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ ಕೆಲವರು DK Shivakumar ಮತ್ತೆ ಸಿದ್ದರಾಮಯ್ಯವ್ರನ್ನ ಕೂರಿಸ್ಕೊಂಡು ಬುದ್ಧಿವಾದವನ್ನು ಹೇಳಿದ್ರು. ಏ ನೀವೊಂದ್ ಇಪ್ಪತ್ತು ತಿಂಗಳಾಗಿ ನೀವೊಂದ್ ಇಪ್ಪತ್ತು ತಿಂಗಳಾಗ್ಲಿ ಹೋಗಿ ಸಮಾಧಾನವಾಗಿ ಸರ್ಕಾರವನ್ನು ನಡೆಸಿ ಒಳ್ಳೆ ರಿಸಲ್ಟ್ ಬಂದೆ ಅಂತೇಳಿ ಹೇಳಿ ಕಳ್ಸಿದ್ರಂತೆ. ಅದನ್ನೇ ನಂಬ್ಕೊಂಡು ಬಂದ್ರು. ಹೈಕಮಾಂಡ್ ಗಮನಕ್ಕೆ ಹೋಗಿದೆಯಲ್ಲೋ ಗೊತ್ತಿಲ್ಲ, ಕೆಲವು ನಾಯಕರು ಈ ಮಾತನ್ನ ಹೇಳಿದ್ದಾರೆ. ಅದನ್ನ ಆಪ್ತರ ಬಳಿ ವಿಚಾರಗಳನ್ನ ಅವ್ರು ಹಂಚ್ಕೊಂಡಿದ್ದು ಹೌದು ಇಬ್ರು ಕೂಡ. ಅದೇ ರೀತಿಯಾಗಿ ಈಗ ಮುಗ್ದಿದೆ, ಎರಡೂವರೆ ವರ್ಷ ಆಗಿದೆ, ನನಗೆ ಅವಕಾಶ ಕೊಡಿ, ನನಗೂ ಸಿಎಂ ಮಾಡಿ ಅಂತ ಹೇಳಿ ಪಟ್ಟು ಹಿಡಿದು ಕೂತಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಏನ್ ಹೇಳ್ತಿದ್ದಾರೆ, ಬೇಡ ನಾನೇ ಆಗಿರ್ತೀನಿ ಅಂತೇಳಿ ಕಂಟಿನ್ಯೂ ಮಾಡ್ತಾರೆ. ಆದ್ರೆ ಸಿದ್ದರಾಮಯ್ಯ ಅವರನ್ನ ಕೆಳಗೆ ಇಳಿಸೋದು ಅಷ್ಟು ಸುಲಭನಾ ಈ ಸಂದರ್ಭದಲ್ಲಿ? ಇಲ್ಲ. ಇವರನ್ನ ಕೆಳಗೆ ಇಳಿಸೋದಕ್ಕೆ ಕಾಂಗ್ರೆಸ್ನವ್ರು ಯಾವ ತರ ಕಾಣ್ತಾರೋ ಗೊತ್ತಿಲ್ಲ. ಆದ್ರೆ ಬಿಜೆಪಿಯವ್ರು ಮಾತ್ರ ಮಧ್ಯಂತರ ಚುನಾವಣೆ ಆಗ್ಬಿಡುತ್ತೆ ಅನ್ನುವ ಹಂತದಲ್ಲೇ ಇದ್ದಾರೆ, ಅದೇ ಮನಸ್ಥಿತಿಯಲ್ಲಿದ್ದಾರೆ. ಕಾರಣ, ಸಿದ್ದರಾಮಯ್ಯ ಅವರನ್ನೇನಾದ್ರು ಕೆಳಗೆ ಇಳಿಸ್ಬಿಟ್ರೆ ಅವರ ಆಪ್ತ ವಲಯದಲ್ಲಿರುವಂತ ಅನೇಕರು ಬರ್ತಾರೆ ಆಚ ಕಡೆ, ಆಗ ಸರ್ಕಾರ ಬಿದ್ದೋಗುತ್ತೆ, ನಾವು ಮಧ್ಯಂತರ ಚುನಾವಣೆಗೆ ಹೋಗ್ಬೋದು ಅಂತೇಳಿ ಅವರು ಸಿದ್ಧರಾಗಿದ್ರು. ಆದ್ರೆ ಅದಾಗುತ್ತೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಆ ಕನಸು ಕಟ್ಕೊಂಡಿರುವಂತ ಬಿಜೆಪಿಗೆ ಅದು ಕನಸಾಗಿಯೇ ಉಳಿದು ಬಿಡುತ್ತೆ ಅನ್ನುವ ಚರ್ಚೆಗಳು ಕೂಡ ರಾಜಕೀಯ ಪಡಸಾಲೆಯಲ್ಲಿ ಆಗ್ತಾ ಇದೆ. ಆದ್ರೆ DK Shivakumar ಅವರು ಏನಾದ್ರೂ ನನಗೆ ಕೊಡ್ಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದು ಕೂತು ಕೊಟ್ಟಾಗ ಅದನ್ನ ಒಪ್ಕೊಳ್ತಾರಾ ಕೆಲವರು, ಅಥವಾ ಇವರಿಬ್ಬರ ಜಗಳದಲ್ಲಿ ಮೂರನೇವರಿಗೆ ಲಾಭ ಆಗುತ್ತಾ? ಏನ್ ಬೇಕಾದ್ರೂ ಆಗ್ಬೋದು. ಅದಕ್ಕೆ ರಾಜಕೀಯದಲ್ಲಿ ರಾತ್ರಿಯಾಗಿ ಬೆಳಗಾಗುವಷ್ಟರಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಅಂತ ಹೇಳಲಾಗ್ತದೆ. ಒಂದು ವೇಳೆ ಅಧಿಕಾರವನ್ನ ಕೊಟ್ಟಿದ್ದೆ ಆದ್ರೆ ಇದೇ ತಿಂಗಳಲ್ಲೇ ಕೊಡಿ, ನವೆಂಬರ್ ತಿಂಗಳಲ್ಲೇ ಕೊಡಿ ಅಂತೇಳಿ ಪಟ್ಟು ಹಿಡಿದು ಕೂತಿದ್ದಾರೆ DK Shivakumar ಅವರು.
ಸಿದ್ದರಾಮಯ್ಯ ಅವರು ಬೇಡ, ಸಂಪುಟ ಪುನರ್ರಚನೆ ಮಾಡಿ, ಸಂಪುಟ ಪುನರ್ರಚನೆ ಮಾಡಿ ಆಮೇಲೆ ಯೋಚನೆ ಮಾಡೋಣ ಅಂತ ಹೇಳ್ತಾರೆ. ಒಂದು ವೇಳೆ ಸಂಪುಟ ಪುನರ್ರಚನೆ ಆಗೋದ್ರೆ ಸಿದ್ದರಾಮಯ್ಯ ಇನ್ನೂ ಸ್ಟ್ರಾಂಗ್ ಆಗ್ತಾರೆ, ಅದು ಚೆನ್ನಾಗಿ ಗೊತ್ತಿದೆ, ಎಲ್ರಿಗೂ ಕೂಡ ಗೊತ್ತಿದೆ. ಹಾಗಾಗಿ DK Shivakumar ಅವ್ರು ಕೇಳ್ತಿರೋದು ಕೊಡೋದ್ರೆ ನಮ್ಮ ನವೆಂಬರ್ ಅಲ್ಲೇ ಕೊಡಿ. ಡಿ ಕೆ ಸಿದ್ದರಾಮಯ್ಯ ಹೇಳ್ತಿರೋದು ಇಲ್ಲ ಇಲ್ಲ ಫಸ್ಟ್ ಪುನರ್ರಚನೆ ಮಾಡಿ ಅಂತ ಕೂತಿದ್ದಾರೆ. ಆದ್ರೆ ಈಗ ಮತ್ತೊಂದು ವಿಚಾರ ಏನಂತಂದ್ರೆ, DK Shivakumar ಅವರು ಯಾವಾಗ್ಲೂ ಹೇಳ್ತಾರೆ, ಬಹಳ ದಿನಗಳ ನಂತರ ಕಳೆದ ತಿಂಗಳು ಒಂದು ಮಾತನ್ನ ಹೇಳಿದ್ರು, ನಾನು ಕಾಂಗ್ರೆಸ್ಗೋಸ್ಕರ ಜೈಲಿಗೆ ಹೋಗಿ ಬಂದವನು, ನನ್ನನ್ನ ಮಾಡಿದ್ರೆ ಇನ್ಯಾರನ್ನ ಮಾಡೋದಕ್ಕೆ ಸಾಧ್ಯ, ನಾನು ಪಕ್ಷದ ಶಿಸ್ತಿನ ಸಿಪಾಯಿ ಅಂತ ಹೇಳ್ಕೊಂಡು ಬಂದ್ರು. ಅಮಿತ್ ಶಾ ಅವ್ರನ್ನ ಮೀಟ್ ಮಾಡಿದ್ರು, ಬೇರೆ ಬೇರೆ ಚರ್ಚೆಗಳೆಲ್ಲ ಆಯ್ತು, ಆರ್ ಎಸ್ ಎಸ್ ಸಂಘ ಸಂಘ ಗೀತೆಯನ್ನ ಹೇಳಿದ್ರು, ಇದೆಲ್ಲವೂ ಬದಿಗಿಡಿ. ಆದ್ರೆ ಹೈಕಮಾಂಡ್ಗೆ ಒಲವಿರೋದು DK Shivakumar ಅವ್ರ ಮೇಲೆ, ಅದರಲ್ಲಿ ಕೆಲವರಿಗೆ, ಇನ್ನು ಕೆಲವರು ಸಿದ್ದರಾಮಯ್ಯ ಮೇಲೆ ಕೂಡ ಒಲವನ್ನ ಇಟ್ಕೊಂಡಿದ್ದಾರೆ. ಹಾಗಾಗಿ ಹೈಕಮಾಂಡ್ ಅವತ್ತು ಕೊಟ್ಟಂತ ಮಾತನ್ನ ಉಳಿಸ್ಕೊಳ್ಬೇಕು, ನನಗೆ ಕ್ಲಾರಿಟಿ ಕೊಡಿ ಅಂತ ಕೂತಿದ್ದಾರೆ DK Shivakumar ಅವರು. ಮಾಡ್ತೀರಾ ಇಲ್ವೋ ಒಂದು ಕ್ಲಾರಿಟಿ ಕೊಡಿ, ಆಮೇಲೆ ನೀವು ಏನ್ ಬೇಕು ಮಾಡಿ, ಆಮೇಲೆ ನಾನು ನಿರ್ಧಾರ ತಿಳಿಸ್ತೇನೆ ಅಂತ ಕೂತಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಹೇಳ್ತಿರೋದೇನು, ಸಂಪುಟ ಪುನರ್ರಚಿಸಿ ಇಮೇಜ್ ಅನ್ನ ಹೆಚ್ಚಿಸ್ಕೊಳ್ಳೋದು ಅವರ ಪ್ಲಾನ್ ಆಗಿದೆ. ಮತ್ತೊಂದು ವಿಚಾರ ಅಂತಂದ್ರೆ ನಾಯಕತ್ವ ವಿಷಯ ಇತ್ಯರ್ಥ ಮಾಡಬೇಕು. ಆದ್ರೆ ಸಿದ್ದರಾಮಯ್ಯ ಹೇಳ್ತಿರೋದು ನಾಯಕತ್ವ ಬದಲಾವಣೆ ಮಾಡಬಾರ್ದು. ನೋಡಿ, ಸಿಂಪಲ್. DK Shivakumar ಅವರ ಪಟ್ಟು ನಾಯಕತ್ವ ವಿಷಯ ಇತ್ಯರ್ಥ ಆಗ್ಲಿ, ಯಾವತ್ತು ಕೊಟ್ಟರಲ್ಲ ಮಾತು ಅದನ್ನು ಉಳಿಸ್ಕೊಳ್ಳಿ, ಇಲ್ಲ ನಿಮ್ ನಿರ್ಧಾರ ತಿಳಿಸ್ಬಿಡಿ, ನನಗೊಂದು ಕ್ಲಾರಿಟಿ ಕೊಡಿ ಸಾಕು ಅಂತ ಕೂತಿದ್ದಾರೆ. ಹೈಕಮಾಂಡ್ ಇದೇ ಕಾರಣಕ್ಕೋಸ್ಕರ ಅವ್ರನ್ನ ಮೀಟ್ ಮಾಡ್ತಿಲ್ಲ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಹೇಳೋದೇ ಬೇಡ. Rahul gandhi ಅವರು ಇದೇ ಕಾರಣಕ್ಕೋಸ್ಕರ ಮೀಟ್ ಮಾಡ್ತಿಲ್ವಾ ಗೊತ್ತಿಲ್ಲ, ಯಾಕಂದ್ರೆ ಮಾತು ಕೊಟ್ಬಿಟ್ಟಿರ್ಬೋದೇನೋ, ಅದನ್ನು ಉಳಿಸ್ಕೊಳಕ್ ಆಗ್ತಿಲ್ವೇನೋ, ಮತ್ತೆ ಅವ್ರನ್ನ ಹೇಗಪ್ಪ ಮನವೊಲಿಸೋದು ಅನ್ನೋದೊಂದು ಇರ್ಬೋದೇನೋ. ಅಂದ್ರೆ ಇದು ರಾಷ್ಟ್ರ ರಾಜಕಾರಣದಲ್ಲ ದೆಹಲಿಲಿ ಅವತ್ತು ಆದಂತ ಚರ್ಚೆಗಳಷ್ಟೇ, ಇದು ಇದೇ ಆಗಿದೆ ಅಂತ ಹೇಳಕ್ಕಾಗಲ್ಲ, ಚರ್ಚೆಗಳಷ್ಟೇ. ಆದ್ರೆ ನಾಯಕತ್ವ ಬದಲಾವಣೆಯನ್ನ ಮಾಡಬಾರ್ದು ಅನ್ನೋದು ಸಿದ್ದರಾಮಯ್ಯ ಅವರ ಪಟ್ಟು ಆಗಿದೆ. ಮತ್ತೊಂದು ಕಡೆ ಸಿಎಂ ಸ್ಥಾನ ಕೊಡಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಬಿಟ್ಟು ಕೊಡ್ತೀನಿ, ಇಲ್ಲ ಇಲ್ಲ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಗಾದಿಯನ್ನ ಬಿಡಿ ಅಂತ ಹೇಳಿ ಪಟ್ಟು ಹಿಡಿದು ಕೂತಾರೆ. ನೋಡ್ಬೇಕು, ಈ DK Shivakumar ಅವರ ವಾದ ಮತ್ತು ಸಿದ್ದರಾಮಯ್ಯ ಅವರ ವಾದ ಇದೆಯಲ್ಲ, ಈ ವಾದಕ್ಕೆ ಮೇಲೆ ಕೂತಿರುವಂತ ಹೈಕಮಾಂಡ್ ಯಾವ ವಾದಗೆ ವಾದಕ್ಕೆ ಮನ್ನಣೆ ಕೊಟ್ಟು ಆರ್ಡರ್ ಅನ್ನ ಕೊಡ್ತಾರೆ, ಕಾದು ನೋಡ್ಬೇಕಾಗುತ್ತೆ. ಮುಂದಿನ ಸುದ್ದಿ ಗಮನ ಕೊಡೋಣ. ಎಲ್ಲ ತಮ್ಮ ತಮ್ಮ ವಾದವನ್ನ ಮಂಡಿಸಿ ಬಂದಿದ್ದಾರೆ. ನೋಡ್ರಪ್ಪ, ನಂದಿದು, ನನ್ನ ಕಂಡೀಷನ್ ಇದು, ಹೇಳೋದು ಹೇಳಿದೀವಿ, ಮಾಡೋದು ಬಿಡೋದು ನಿಮಗ್ ಬಿಟ್ಟಿದ್ದು ಅಂತ ಹೇಳಿ ಇಬ್ರು ಹೇಳ್ಬಿಟ್ಟು ಬಂದಿದ್ದಾರೆ. ಹಾಗಾದ್ರೆ DK Shivakumar ಅವ್ರು ಏನ್ ಹೇಳಿದ್ರು? ಎರಡೂವರೆ ವರ್ಷ ಆಯ್ತು ಸಿಎಂ ಮಾಡಿ. ಸಿದ್ದರಾಮಯ್ಯ ಅವ್ರು ಹೇಳಿದ್ದೇನು? ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳಿದ್ದಾರೆ. ಈ ಮಾತುಗಳು ಏನಕ್ಕೆ ಬಂತು ಅಂತ ಹೇಳ್ತೀನಿ.
ವಿಧಾನಸಭಾ ಚುನಾವಣೆಯಲ್ಲಿ ಕಳೆದ ಬಾರಿ ಅಭೂತಪೂರ್ವವಾದಂತ ಗೆಲುವು ಸಿಕ್ತು. ಆ ಗೆಲುವಿಗೆ ಕಾರಣಕರ್ತರಾದಂಥವರು ಪ್ರಮುಖವಾಗಿ DK Shivakumar ಅವರು ಅಂತ ಹೇಳ್ತಾರೆ. ಆದ್ರೆ ಸಿದ್ದರಾಮಯ್ಯ ಏನ್ ಹೇಳ್ತಾರೆ, ಅಹಿಂದ ಮತಗಳಿಂದ ನಾವು ಗೆದ್ದಿರೋದು ಅಂತ ಹೇಳ್ತಾರೆ. ಈ ಕಡೆ DK Shivakumar ಅವರು ನನ್ನ ನಾಯಕತ್ವದಿಂದ ತನ್ನ ಲೀಡರ್ಶಿಪ್ ನಲ್ಲಿ ಎಷ್ಟು ಸೀಟ್ ಬಂತು ಅಂತೇಳಿ. ಯಾಕೆ DK Shivakumar ಹೇಳ್ತಾರೆ ಅಂತಂದ್ರೆ, ಇನ್ನು ಚುನಾವಣೆ ಫಲಿತಾಂಶ ಬಂದಿರಲಿಲ್ಲ, ಅಲ್ಲಿ ಒಂದಷ್ಟು ಸಮೀಕ್ಷೆ ವರದಿಗಳು ಬಂತಲ್ಲ, ಆ ಟೈಮಲ್ಲಿ ಬಿಜೆಪಿ ಲೀಡ್ ಇರುತ್ತೆ ಅಂತ ಹೇಳಲಾಗ್ತಾ ಇತ್ತು, ಕಿಂಗ್ ಮೇಕರ್ ಆಗ್ತಾರೆ ಕುಮಾರಸ್ವಾಮಿ ಅವರು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ DK Shivakumar ಅವ್ರು ಮಾತು ಹೇಳ್ತಾರೆ, ನಾನು ಯಾವುದೇ ಸಮೀಕ್ಷೆ ನಂಬಲ್ಲ, ಒನ್ ಟ್ವೆಂಟಿ ಫೈವ್ ಪ್ಲಸ್ ನಮ್ಮದ್ ಬರುತ್ತೆ, ನೂರ ಮೂವತ್ತು ಬರುತ್ತೆ ನೋಡಿ ಅಂತ ಹೇಳಿದ್ರು. ಅದೇ ನಂಬರ್ ಬಂತು, ಅದೇ ವಿಶ್ವಾಸದಲ್ಲಿದ್ರು. ಅದಾದ ಬಳಿಕ DK Shivakumar ಅವರು ಮತ್ತೆ CM Siddaramaiah ಅವರು ಇಬ್ರು ಕೂಡ ದೆಹಲಿಗೆ ಹೋಗ್ತಾರೆ. ನನಗ್ ಸಿಎಂ ಪಟ್ಟಾಭಿ ಕಟ್ಟಿ ಅಂತೇಳಿ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ ನನ್ನ ಕಟ್ಟಿ ಅಂತ ಅವ್ರು ಹೇಳ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ ಕೆಲವರು DK Shivakumar ಮತ್ತೆ ಸಿದ್ದರಾಮಯ್ಯವ್ರನ್ನ ಕೂರಿಸ್ಕೊಂಡು ಬುದ್ಧಿವಾದವನ್ನು ಹೇಳಿದ್ರು, ಏ ನೀವೊಂದ್ ಇಪ್ಪತ್ತು ತಿಂಗಳಾಗಿ ನೀವೊಂದ್ ಇಪ್ಪತ್ತು ತಿಂಗಳಾಗ್ಲಿ ಹೋಗಿ ಸಮಾಧಾನವಾಗಿ ಸರ್ಕಾರವನ್ನು ನಡೆಸಿ ಒಳ್ಳೆ ರಿಸಲ್ಟ್ ಬಂದೆ ಅಂತೇಳಿ ಹೇಳಿ ಕಳ್ಸಿದ್ರಂತೆ. ಅದನ್ನೇ ನಂಬ್ಕೊಂಡು ಬಂದ್ರು. ಹೈಕಮಾಂಡ್ ಗಮನಕ್ಕೆ ಹೋಗಿದೆಯಲ್ಲೋ ಗೊತ್ತಿಲ್ಲ, ಕೆಲವು ನಾಯಕರು ಈ ಮಾತನ್ನ ಹೇಳಿದ್ದಾರೆ. ಅದನ್ನ ಆಪ್ತರ ಬಳಿ ಈ ವಿಚಾರಗಳನ್ನ ಅವ್ರು ಹಂಚ್ಕೊಂಡಿದ್ದು ಹೌದು ಇಬ್ರು ಕೂಡ. ಅದೇ ರೀತಿಯಾಗಿ ಈಗ ಮುಗ್ದಿದೆ, ಎರಡೂವರೆ ವರ್ಷ ಆಗಿದೆ, ನನಗೆ ಅವಕಾಶ ಕೊಡಿ, ನನಗೂ ಸಿಎಂ ಮಾಡಿ ಅಂತ ಹೇಳಿ ಪಟ್ಟು ಹಿಡಿದು ಕೂತಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಏನ್ ಹೇಳ್ತಿದ್ದಾರೆ, ಬೇಡ ನಾನೇ ಆಗಿರ್ತೀನಿ ಅಂತೇಳಿ ಕಂಟಿನ್ಯೂ ಮಾಡ್ತಾರೆ. ಆದ್ರೆ ಸಿದ್ದರಾಮಯ್ಯ ಅವರನ್ನ ಕೆಳಗೆ ಇಳಿಸೋದು ಅಷ್ಟು ಸುಲಭನಾ ಈ ಸಂದರ್ಭದಲ್ಲಿ? ಇಲ್ಲ. ಇವರನ್ನ ಕೆಳಗೆ ಇಳಿಸೋದಕ್ಕೆ ಕಾಂಗ್ರೆಸ್ನವ್ರು ಯಾವ ತರ ಕಾಣ್ತಾರೋ ಗೊತ್ತಿಲ್ಲ. ಆದ್ರೆ ಬಿಜೆಪಿಯವ್ರು ಮಾತ್ರ ಮಧ್ಯಂತರ ಚುನಾವಣೆ ಆಗ್ಬಿಡುತ್ತೆ ಅನ್ನುವ ಹಂತದಲ್ಲೇ.